ಇನ್ನು bjp ನಡೆಸಿದಂತಹ ಆಪರೇಷನ್ಗೆ ರಾಜ್ಯ ಕೃಷಿ ಸಚಿವ chaluvarayaswamy ರಿವರ್ಸ್ ಆಪರೇಷನ್ ನಡೆಯುವಂತಹ ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ. ಬಿಜೆಪಿಯ ಆಪರೇಷನ್ಗೆ ರಿವರ್ಸ್ ಆಪರೇಷನ್ ಸೂಚನೆ ಏನಾದರೂ ನೀಡಿದ್ರ ಅನ್ನುವಂತಹ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಬಿಜೆಪಿ ಜೆಡಿಎಸ್ನಿಂದ ಕಾಂಗ್ರೆಸ್ಗೆ ಬರೋದಕ್ಕೆ ಅನೇಕರು ತಯಾರಾಗಿದ್ದಾರೆ. ಅನೇಕರು ಬಿಜೆಪಿ ಜೆಡಿಎಸ್ ಎರಡೂ ಪಕ್ಷಗಳಿಂದ congress ಪಕ್ಷಕ್ಕೆ ಬರೋದಕ್ಕೆ ತಯಾರಾಗಿದ್ದಾರೆ. ಯಾವಾಗ ಪಕ್ಷಕ್ಕೆ ಸೇರಿಸ್ಕೊಳ್ಬೇಕು ಅನ್ನೋದನ್ನ ಯೋಚನೆ ಮಾಡ್ತಾ ಇದ್ದೀವಿ. ಕೆಲವು ಹೆಸರುಗಳನ್ನ ಹೇಳಿದ್ರೆ ವಿರೋಧ ಪಕ್ಷದ ನಾಯಕರಿಗೆ ಇದೀಗ ಶಾಕ್ ಆಗತ್ತೆ. ಜೆಡಿಎಸ್ ಹಾಗೂ ಬಿಜೆಪಿಯಿಂದ ಕನಿಷ್ಠ ಅಂದ್ರು ಮೂವತ್ತು ಜನ ನಾಯಕರು congress ಪಕ್ಷಕ್ಕೆ ಬರೋದಕ್ಕೆ ತಯಾರಾಗಿದ್ದಾರೆ. ಇನ್ನು ಈ ಮೂವತ್ತು ಜನರನ್ನ ಯಾವಾಗ ತೆಗೆದುಕೊಳ್ಳೋದು ಅಂತ ನಾವು ಯೋಚನೆಯನ್ನ ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ಸರ್ಕಾರ ಅಭಿವೃದ್ಧಿ ಕೆಲಸವನ್ನ ಮೆಚ್ಚಿ ಬರ್ತಾ ಇದ್ದಾರೆ ಅಂತ ಕೃಷಿ ಸಚಿವ chaluvarayaswamy ಅವರು ಹೇಳಿದ್ದಾರೆ.
ಚುನಾವಣೆ ಮುಗಿದ ಬಳಿಕ ಸಾಕಷ್ಟು ಜನ ಶಾಸಕರು bjp ಬರ್ತಾರೆ ಅಂತೇಳಿ ಅಶೋಕ್ ಹೇಳಿದ್ದಾರೆ.
ಹೌದು, ನಮಗೂ ಇದೆ. ಅಶೋಕ್ ಅಣ್ಣಂಗೆ ಹೇಳಿ ಯಜಮಾನ್ರಿಗೆ, chaluvarayaswamy ಅವ್ರು ಹೇಳಿದ್ರು ನಿಮ್ಮ ಸ್ನೇಹಿತರು ಅಂತ. B J P J D S ತಯಾರಾಗಿದ್ದಾರೆ. ನಾವು ಚುನಾವಣೆಗಿಂತ ಮೊದಲು ತಗೊಳ್ಳೋದ ಆಮೇಲೆ ತಗೊಳ್ಳೋದ ಅಂತ ಯೋಚನೆ ಮಾಡ್ತಾಯಿದ್ದೀವಿ. ಹೇಳಿ ಅವ್ರು. ಶಾ ಇದು ವಿರೋಧ ಪಕ್ಷ ನಾಯಕರಿಗೆ ಶಾಕ್ ಆಗ್ಬಿಡುತ್ತೆ ಕೆಲವು ಹೆಸರು ಹೇಳ್ಬಿಟ್ರೆ shock. So J D S B J P ಇಬ್ಬರೂ ಕನಿಷ್ಠ ಮೂವತ್ತು ಜನ ತಯಾರಿದ್ದಾರೆ. ಆ ಮೂವತ್ತು ಜನನ ನಾವು ಚುನಾವಣೆಗಿಂತ ಮುಂಚಿತವಾಗಿ ತಗೊಳ್ಳೋದ ಆಮೇಲೆ ತಗೊಳ್ಳೋದ ಅಂತ ಯೋಚನೆ ಮಾಡ್ತಾಯಿದ್ದೀವಿ. ದಯಮಾಡಿ ಸುಮ್ಮನೆ ಚುನಾವಣೆ ಮಾಡೋಕ್ಕೆ ಹೇಳಿ, ಶಾಕ್ ಆಗ್ಬಿಡ್ತಾರೆ, ಶಾಕ್ ಆಗ್ಬಿಡ್ತಾರೆ ಅವರು. ಆಪ್ರೇಷನ್ ಏನಿಲ್ಲ, ಈ ಅಭಿವೃದ್ಧಿ ನೋಡಿ, ಸಿದ್ದರಾಮಯ್ಯನವರ ಡಿ ಕೆ ಅವರ ನಾಯಕತ್ವ ನೋಡಿ ಸೊ ವಾಲಂಟಿಯರಾಗಿ ಬರ್ಲಿಕ್ಕೆ ರೆಡಿ ಇದ್ದಾರೆ. ಅದೇ ನಾನು ಹೇಳಿದ್ನಲ್ಲ, ಚುನಾವಣೆ ಪೂರ್ವನ ಆದಮೇಲೆ ಅಂತ ಯೋಚನೆ ಮಾಡ್ತಾಯಿದ್ದೀವಿ.
ಲೋಕಸಭಾ ಚುನಾವಣೆ ಮುಗಿದ ಬಳಿಕ ಸಾಕಷ್ಟು ಜನ ಶಾಸಕರು bjp ಬರ್ತಾರೆ ಅಂತೇಳಿ ಅಶೋಕ್ ಹೇಳಿದ್ದಾರೆ.
ಹೌದು, ನಮಗೂ ಇದೆ. ಅಶೋಕ್ ಅಣ್ಣಂಗೆ ಹೇಳಿ ಯಜಮಾನ್ರಿಗೆ, chaluvarayaswamy ಅವರು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಶಶಿಕುಮಾರ್ ದೊಡ್ಡಯ್ಯ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಶಿಕುಮಾರ್, ಒಂದೆಡೆ ಬಿಜೆಪಿಯನ್ನು ಆಪರೇಷನ್ ನಡೆಸ್ತು, ಇದೀಗ congress ರಿವರ್ಸ್ ಆಪರೇಷನ್ನ ಒಂದು ಎಚ್ಚರಿಕೆ ಕೊಟ್ಟಿದೆ. chaluvarayaswamy ಅವರು ಅನೇಕ ನಾಯಕರು ಬರ್ತಾರೆ ಅನ್ನುವಂತಹ ಒಂದು ಮುನ್ಸೂಚನೆ ಕೊಟ್ಟಿದ್ದಾರೆ. ಏನೆಲ್ಲ ಹೇಳಿದ್ದಾರೆ chaluvarayaswamy ಅವರು ಅಂತ?
ಹೌದು ಸಂತೋಷ್ ರಾಥೋಡ್, ಏನು ಇತ್ತೀಚೆಗಷ್ಟೇ bjp ತೊರೆದು congress ಸೇರ್ಪಡೆ ಆಗಿದೆ ಅಂತ ಮಾಜಿ ಸಿಎಂ ಜಗದೀಶ್ ಶೆಟ್ಟರ್ ಅವ್ರನ್ನ ಮತ್ತೆ ಆ ಗರ್ವಾಪಸಿ ಅಂತ ಹೇಳಿ bjp ಅವರು ಕರ್ಕೊಂಡಿರತಕ್ಕಂಥದ್ದು. ಅದಕ್ಕೆ ರಿವರ್ಸ್ ಆಗಿ ಈಗ congress ಕೂಡ ಆಪರೇಷನ್ ನಡೆಸಲಿಕ್ಕೂ ಕೂಡ ಮುಂದಾಗಿರ್ತಕ್ಕಂಥದ್ದು. ಅದರ ಒಂದು ಆಪರೇಷನ್ ಕೈ ಹಸ್ತದ ಒಂದು ಸುಳಿವನ್ನ ಸಚಿವ ಎನ್ chaluvarayaswamy ಅವರು ಕೂಡ ಕೊಟ್ಟಿರ್ತಕ್ಕಂಥದ್ದು. ಈಗಾಗಲೇ ಏನು bjp ಏನ್ ಮಾಡ್ತಿದೆ ಆಪರೇಷನ್, ಅದಕ್ಕೆ ರಿವರ್ಸ್ ಆಪರೇಷನ್ ಮಾಡ್ಲಿಕ್ಕೂ ಕೂಡ congress ಮುಂದಾಗಿದೆಯಾ ಅನ್ನೋ ಒಂದು ಸುಳಿವನ್ನು ಕೂಡ ಈಗ ಎಸ್ cheluvarayaswamy ಅವರು ಬಿಟ್ಕೊಟ್ಟಿರ್ತಕ್ಕಂಥದ್ದು. ಈಗಾಗಲೇ ಏನು bjp ಮತ್ತೆ ಜೆಡಿಎಸ್ನಿಂದ ಕಾಂಗ್ರೆಸ್ಗೆ ಬರಲು ಸಾಕಷ್ಟು ಜನ ತಯಾರಾಗಿದ್ದಾರೆ. ಎಂಪಿ ಚುನಾವಣೆಗೂ ಮೊದಲೇ ಅವ್ರನ್ನೆಲ್ಲ ತಗೋಬೇಕಾ, ತಗೊಳ್ಕೊಳ್ಬೇಕಾ ಅಥವಾ ಆನಂತರದಲ್ಲಿ ತಗೊಳ್ಬೇಕಾ ಅನ್ನೋದನ್ನ ಯೋಚನೆ ಮಾಡ್ತಾ ಇದ್ದೇವೆ. ಆ, ಈಗ್ಲೇ ಅದ ಹೆಸರನ್ನ ಹೇಳ್ಬಿಟ್ರೆ ವಿರೋಧ ಪಕ್ಷದವ್ರಿಗೆ ಸಾಕಾಗತ್ತೆ ಅನ್ನೋ ಒಂದು ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಜೆಡಿಎಸ್ ಮತ್ತೆ bjp ಈಗಾಗಲೇ ಮೂವತ್ತು ಜನ ಕಾಂಗ್ರೆಸ್ಗೆ ಬರ್ಲಿಕ್ಕೆ ತಯಾರಾಗಿದ್ದಾರೆ. ಅವ್ರನ್ನ ಯಾವಾಗ ತಗೊಳ್ಬೇಕು ಅನ್ನೋದನ್ನು ಕೂಡ ಯೋಚನೆ ಮಾಡ್ತಿದ್ದೇವೆ ಅನ್ನೋ ಒಂದು ಸುಳಿವನ್ನ ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಅಶೋಕ್ ಅಣ್ಣನಿಗೆ ಹೇಳಿ ಆ, ಸುಮ್ನೆ ಆ, ಚುನಾವಣೆ ಮಾಡಕ್ಕೆ, ಇಲ್ಲ ಅಂದ್ರೆ ಅವರು ಸಾಕಾಗ್ಬಿಡ್ತಾರೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಆ, ಕೊಟ್ಟಿರ್ತಕ್ಕಂಥದ್ದು. ಆ, ಸಂತೋಷ್ ರಾಥೋಡ್.
ಧನ್ಯವಾದಗಳು ಶಶಿಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.